ನಿಮ್ಮ ಈ ವೃತ್ತಿರಂಗದಲ್ಲಿ ನೀವಂದ್ರಿ ನಾನು ಇನ್ನ ಕಾಯ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು, ಅದರ ಜೊತೆಗೆ ನೀವು ಸಿನಿಮಾಗಳನ್ನ ಕೂಡ ಮಾಡಿದ್ದೀರಾ. ನಮ್ಮ ಕಿಚ್ಚ ಸುದೀಪ್ ಸರ್ ಜೊತೆಗೆ ಪೈಲ್ವಾನ್ ಚಿತ್ರ ಮಾಡಿದ್ದೀರಾ. ಅದ್ ನಟನೆ ಅಂತೂ ಅದ್ಭುತ. ಕಿಚ್ಚ ಸುದೀಪ್ ಸರ್ ಇಷ್ಟು ಅವ್ರು ಅವರು ಯೂಶುವಲಿ ಯಾರನ್ನು ಕೂಡ ಅಷ್ಟು ಸುಲಭವಾಗಿ ಸಿನಿಮಾಗೆ ಇವ್ರು ಇರ್ಲಿ ಅಂತ ಹೇಳಲ್ಲ. ನಾವು ಪ್ರಾಬಬ್ಲಿ ಅವರ ಹಲವಾರು ಸಿನಿಮಾಗಳನ್ನ ನೋಡಿದಾಗ ಎಷ್ಟೋ ಜನರಿಗೆ ಅವಕಾಶಗಳು ಸಿಕ್ಕಿದೆ, ಅದನ್ನ ಅವರು ರೆಕಗ್ನೈಸ್ ಮಾಡ್ತಾರೆ. ಓ, ಇವರಿದ್ರೆ ಚೆನ್ನಾಗಿರತ್ತೆ, ಇವ್ರನ್ನ ಇದ್ ಮಾಡೋಣ. ಅಥವಾ ಸಿನಿಮಾ ರಂಗ ಏನು ಸಿನಿಮಾ ಟೀಮ್ ಇರತ್ತೆ, ಆ ಟೀಮ್ ಚೂಸ್ ಮಾಡಿದಾಗ್ಲೂ ಸಜೆಸ್ಟ್ ಮಾಡ್ ಮಾಡಿದ್ದು ಕೂಡ ಇದೆ ಅವರು, ಇವ್ರನ್ನ ತಗೊಳ್ಳಿ ಅಂತ ಹೇಳ್ಬಿಟ್ಟು.
ಹೊಸ ನಟರನ್ನ ಬೆಳೆಸುವಂಥದ್ದು, ಹೊಸ ಸೃಜನಾತ್ಮಕವಾದಂಥ ಯುವಕರಿಗೆ ಯುವತಿಯರಿಗೆ ಅವಕಾಶ ಮಾಡಿಕೊಡುವಂಥ ಕೆಲಸ ಯಾವಾಗಲೂ ಮಾಡ್ತಾರೆ. ಅದೊಂದು ಬೆಸ್ಟ್. ಯಾಕಂದ್ರೆ ನನಗೆ ಅದು ಅದಕ್ಕೆ ನನಗೆ ಸುದೀಪ್ ಸರ್ ಯಾಕೆ ತುಂಬಾ ಪರ್ಸ್ನಲಿ ಇಷ್ಟ ಆಗ್ತಾರಂದ್ರೆ, ಮೇಲೆ ಬಂದ ಒಬ್ಬ ಒಬ್ಬ ಸ್ಟಾರ್ಗೆ, ಪ್ರತಿಯೊಬ್ಬ ಸ್ಟಾರ್ಗೂ ಆ ಥರದ ಗುಣ ಇರಬೇಕು. ತನ್ನ ಜೊತೆಗಿರುವಂತಹ ಹೊಸ ಪ್ರತಿಭೆಗಳನ್ನ ಕರ್ಕೊಂಡು ತಾನು ಮುಂದೆ ಹೋಗಿ ಇವ್ರನ್ನು ಮುಂದಕ್ಕೆ ಬಿಡಬೇಕು, ಬೆಳೀರ್ ಮಕ್ಕಳ ಅಂತ. ಅವ್ನು ನಿಜವಾದ ಸ್ಟಾರ್, ಅವ್ನು ನಿಜವಾದ ಹೀರೋ, ಅವ್ನು ನಿಜವಾದ ನಾಯಕ. ಆ ನಾಯಕತ್ವದ ಗುಣ ಆ ಮನುಷ್ಯನಲ್ಲಿ. ಬೇರೆ ಬೇರೆ ನಟರುಗಳು ಆ ಕೆಲಸ ಮಾಡಿದ್ದಾರೆ, ಪುನೀತ್ ಸರ್ ಆ ಕೆಲಸ ಮಾಡಿದ್ದಾರೆ. ನೋಡಿ, ನನಗೆ ಒಂದು ಯಾವುದೋ ಒಂದು ಖಾಸಗಿ ವಾಹಿನಿ ಚಾನಲಲ್ಲಿ, ನ್ಯೂಸ್ ಚಾನಲಲ್ಲಿ ನನ್ನ ಬಗ್ಗೆ ಮಾತಾಡಿದ್ರು ಅವರು, ಸುದೀಪ್ ಸರ್, ನನಗೆ ಗೊತ್ತೇ ಇಲ್ಲ. ಆಮ್ಯಾಗ ಅವರು ಆ ವಿಡಿಯೋ ಕಳ್ಸಿ ನನಗೆ ಶಾಕ್ ಆಗಿ ಹೋಗ್ಬಿಡ್ತು. ಅಯ್ಯೋ ನನ್ನ ಸರ್ ನನ್ನ ಬಗ್ಗೆ ಹಿಂಗೆಲ್ಲ ಮಾತಾಡಿದ್ರು. ಹಾಗೆ ಆ ಮನುಷ್ಯ ಹಂಗೆ ಯಾವುದನ್ನ ನಾವು ನಾವು ನಮ್ಮ ಕೆಲಸ ಮಾತಾಡಬೇಕು ಅಂತ ಏನು ಹೇಳ್ತೀವಿ, ಹಾಗೆ ಅವ್ರು ಮಾಡುವ ಕೆಲಸ ಮಾತಾಡೋದು. ಸುದೀಪ್ ಸರ್ ಯಾವಾಗ ಮಾತಾಡ ಅವ್ರು ಅದೇ ಅದೇ ಹೇಳೋದು, ನಮ್ಮ ಕೆಲಸ ಮಾತಾಡಬೇಕು, ಆನ್ ಸ್ಕ್ರೀನಲ್ಲಿ ಮಾತಾಡು, ಏನೇ ಮಾತಾಡ್ತಿದ್ರು ನೀನು ನಟನೆಯಲ್ಲಿ ಮಾತಾಡು. ನನ್ನ ನಮ್ಮಲ್ಲಿ ಏನಾಗಿದೆ, ಇತ್ತೀಚೆಗೆ ತುಂಬ ಬಿಲ್ಡಪ್ ಕೊಡೋರು ಜಾಸ್ತಿ ಆಗ್ಬಿಟ್ಟಿದ್ದಾರೆ, ಏನೂ ಮಾಡಿರಂಗಿಲ್ಲ. ಹಾಂ, ಒಂದು ಸಣ್ಣ ಸಿನಿಮಾ ಮಾಡಿರ್ತಾರೆ, ಆಗಲೇ ಅವರು ನನಗೆ ಅದು ಭಾಳ ಆಶ್ಚರ್ಯ ಆಗುತ್ತೆ.
ಹೌದು ಸರ್, ಅದನ್ನ
ನಾನು ಒಂದು ಹತ್ತು ಹದಿನೈದು ವರ್ಷ ಆಯಿತು ನಾನು ಈ ಇಂಡಸ್ಟ್ರಿಯಲ್ಲಿ ಬಂದು. ನಾವು ಇನ್ನೂ ಕಾಲು ನಮ್ಮ ನೆಲಕ್ಕೆ ಇದಾವೆ ಇವತ್ತಿಗೂ, ನೆಲದಲ್ಲಿ ಕಾಲು ಇಟ್ಕೊಂಡು ನೋಡೋದು ನಾವು. ಆಮೇಲೆ ಮೇಲ್ಗಡೆ ಕುಂಬ ಬೆಳೆಸ್ಕೊಂಡಿಲ್ಲ ನಾವು, ಆರಾಮಾಗಿದ್ದೀವಿ. ಮನುಷ್ಯರ ಥರ ಮನುಷ್ಯರ ಥರ ರಿಯಾಕ್ಟ್ ಮಾಡ್ಬೇಕು. ತಮ್ಮ ತುಂಬ ಜನ ಮನುಷ್ಯರ ಥರ ರಿಯಾಕ್ಟ್ ಮಾಡಲ್ಲ, ಅದೇ ಸಮಸ್ಯೆ ನಮಗೆ.
ಇನ್ನೊಂದು ಸಿನಿಮಾ ರಂಗದಲ್ಲಿ ಇರುವಂತ ಒಂದು ಬೇಜಾರದ ಬೇಜಾರಾಗುವಂತ ಸಂಗತಿ ಏನಂದ್ರೆ ಸರ್, ಎಷ್ಟೋ ಒಳ್ಳೆ ಸಿನಿಮಾಗಳು ಜಾಸ್ತಿ ದಿನ ಥಿಯೇಟ್ರಲ್ಲಿ ನಿಲ್ಲಲ್ಲ. ಅದು ಓ ಟಿ ಟಿಗೆ ಬಂದ್ಮೇಲೆ ಗೊತ್ತಾಗುತ್ತೆ ಶೈದಿ ರಿಲೀಸ್ ಆಗ್ಬೇಕಿತ್ತು ಥಿಯೇಟ್ರಲ್ಲಿ. ಬಟ್ ನಾವು ಎಷ್ಟು ಅವಕಾಶ ವಂಚಿತರಂದ್ರೆ ಆ ಸಿನಿಮಾಗಳು ರಿಲೀಸ್ ಆಗಿರುತ್ತೆ, ನಮಗೆ ನೋಡೋದಿಕ್ ಸಮಯ ಇರಲ್ಲ, ಅಥವಾ ಆ ಸಿನಿಮಾ ನೋಡೋದಿಕ್ ನಮ್ಗೆ ಆಗಿರಲ್ಲ.
ಆ ಥರದ್ದೊಂದು ಸಿನಿಮಾ ಹದಿನೇಳು ಹದಿನೆಂಟು ಅಂತ ಒಂದು ಸಿನಿಮಾ ಇದೆ ಯೂಟ್ಯೂಬಲ್ಲಿ, ದಯವಿಟ್ಟು ನೋಡಿ. ಭಾಳ ಒಳ್ಳೆ ಸಿನಿಮಾ, ಭಾಳ ಒಳ್ಳೆಯ ನಿರ್ದೇಶಕರು ಆ ಪೃಥ್ವಿ ಸರ್ ಅಂತ ಮಾಡಿದ್ದಾರೆ, ಅದ್ಭುತವಾಗಿ ಮಾಡಿದ್ದಾರೆ ಮೇಡಮ್. ಆ ಸಿನಿಮಾ ನೋಡಿ, ಥಿಯೇಟ್ರಲ್ಲಿ ಬರಬೇಕಾಗಿತ್ತು, ಓಡ್ಲಿ ಬಂತಂತ ಅನ್ಸುತ್ತೆ, ಬಟ್ ಜಾಸ್ತಿ ಓಡಲಿಲ್ಲ, ಅದು ಓಡಬೇಕಾಗಿತ್ತು. ಒಳ್ಳೆ ಸಿನಿಮಾ ಮೇಡಮ್, ಒಳ್ಳೆ ಕಂಟೆಂಟ್ ನೋಡ್ಬೇಕು. ಆಮೇಲೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮಲಯಾಳಂ ಸಿನಿಮಾದ ಏನು ಹಿಟ್ಗಳು ಬರ್ತಿದಾವ ಅದೇ ಜಾನರ್ಗೆ ಸೇರುವಂಥ ಸಿನಿಮಾ. ನಮ್ಮವ್ರು ನೋಡಿ, ಮಲಯಾಳಂ ಸಿನಿಮಾ ಬಂದ್ರೆ ಅದನ್ನು ಓಯ್ ತುಂಬ ಚೆನ್ನಾಗಿ ಅಂತಾರೆ, ಕನ್ನಡದ ಒಂದು ಸಿನಿಮಾ ನೋಡ್ಬೇಕಲ್ವಾ? ನಂಗೆ ಆ ಥರ ತುಂಬ ಸಿನಿಮಾಗಳಿದಾವೆ, ನಾನು ಬೇಜಾರಾಗೋದು ನನಗೆ. ನಾ ಹಂಗಿಲ್ಲ, ನಮ್ಮ ಕನ್ನಡದವರು ನಾನು ಹೇಳಿದ್ರು ನಾನು ಪ್ರೇಕ್ಷಕರನ್ನ ನಾನು ಇದು ಮಾಡಲ್ಲ, ತೆಗಳಲ್ಲ. ಫಸ್ಟ್ ನಮ್ಮ ಸಿನಿಮಾದವರೇ ಸಿನಿಮಾ ನೆಟ್ಟಿಗೆ ಮಾಡ್ತಿಲ್ಲ, ಸಿನಿಮಾ ನೆಟ್ಟಿಗೆ ಮಾಡ್ಬೇಕು, ಅದನ್ನ ಹಿಡ್ಕೊಂಡು ನಿಂತ್ಕೊಂಡು ಕೆಲಸ ಮಾಡ್ಬೇಕು ನಾವು, ಅದ್ರ ಜೊತೆ ಕೃಷಿ ಮಾಡ್ಬೇಕು. ಏನಾಗಿದೆ ನಮ್ಮಲ್ಲಿ ಸಿನಿಮಾ ಮಾಡುವ ಖಯಾಲಿ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಸ್ಕ್ರಿಪ್ಟ್ ಬರ್ದ ಆಯ್ತಾ, ಸಿನಿಮಾ ಮಾಡ್ದ, ಅಡ್ಜಸ್ಟ್ಮೆಂಟು ಪ್ರೊಡ್ಯೂಸರ್ಗೆ ಹೆಂಗ್ ಬೇಕು ಹಂಗ ಹೊಂದಾಣಿಕೆ ಮಾಡ್ಕೊಳ್ಳೋದು, ಸಿನಿಮಾ ಮಾಡ್ಬಿಡೋದು. ಸಿನಿಮಾ ಮಾಡುವ ಅದು ಹೆಂಗ್ ನಡೆಯೋ ಆ ರಿಲೀಸ್ ನೋಡಿ, ನಂದು ಡಬ್ಬಾದಲ್ಲಿ ಇರೋ ಸಿನಿಮಾನೇ ನಂದು ಒಂದು ನಲ್ವತ್ತು ನಲ್ವತ್ತೈದು ಸಿನಿಮಾ ಇದೆ ಮೇಡಮ್. ನಂದು ನಲ್ವತ್ತೈದು ಸಿನಿಮಾ ನಂದು ಡಬ್ಬಾದಲ್ಲಿ ಇದೆ, ಇನ್ನು ಬರಲ್ಲ ಅಂತ ಡಬ್ಬದಿಂದ ಆಚೆ, ಅದು ನನಗೆ ಗೊತ್ತಿದೆ ಅದು ಕತೆ ಮುಗೀತು ಅಂತ. ಆ ಚಂದಕ್ಕೆ ಯಾಕೆ ಸಿನಿಮಾ ಮಾಡ್ಬೇಕು ಅಂತ, ನನಗೆ ದುಡ್ಡು ಸಿಗುತ್ತೆ, ಆ ಕ್ಷಣಕ್ಕೆ ಸಂಭಾವನೆ ಕೊಟ್ಟಿರ್ತಾರೆ, ಮಾಡಿರ್ತೀನಿ, ಊಟ ಕೊಟ್ಟಿರ್ತಾರೆ, ಮುಗಿದೋಯ್ತು. ಆದರೆ ಸಿನಿಮಾಗಳು ಹಂಗೆ ಆಗ್ಬಾರ್ದು, ಸಿನಿಮಾಗಳು ಸಾಯಬಾರ್ದು, ಸಿನಿಮಾಗಳು ಯಾವಾಗೂ ಜೀವಂತವಾಗಿರಬೇಕು. ಸಿನಿಮಾಗಳು ಲೈಬ್ರರಿಲಿ ಬುಕ್ ಇದ್ದಂಗೆ ಮೇಡಮ್, ಒಂದೇ ಸತಿ ಅದು ಬರೆದ್ರೆ ಮುಗಿದೋಯ್ತದು. ನಾವು ಜೀವ ಇರತಕ್ಕನು ಅದನ್ನ ಮುಂದಿನ ಎಷ್ಟೋ ತಲೆಮಾರುಗಳು ನೋಡ್ತಾವೆ ಅದನ್ನು. ಹಾಗಾಗಿ ಆ ಸಿನಿಮಾಗಳು ಸಾಯಬಾರ್ದು ಅನ್ನೋ ಒಂದು ಕಾರಣಕ್ಕಾಗಿ ನನಗೆ ಇವತ್ತಿಗೂ ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಮತ್ತು ಒಳ್ಳೆ ಸಿನಿಮಾ ಮಾಡೋದ್ರ ಜೊತೆಗೆ ಸುದೀಪ್ ಸರ್ ಅಂತಹ ಒಬ್ಬ ದೊಡ್ಡ ದೊಡ್ಡ ನಾಯಕ ನಟರುಗಳು ನಮ್ಮಂಥ ಕಲಾವಿದರನ್ನ ಕೈ ಹಿಡಿದು ಬೆಳೆಸಬೇಕು ಅಂತ ಇವಾಗಲೂ ಕೇಳ್ಕೊತೀನಿ.